ನಮಸ್ಕಾರ. ಸಾವಿರಾರು ವರ್ಷಗಳಷ್ಟು ಹಳೆಯ ಒಂದು ಗ್ರಂಥದಲ್ಲಿ ಆಧುನಿಕ ಜಗತ್ತಿನ ರಹಸ್ಯಗಳು ಅಡಗಿರೋಕೆ ಸಾಧ್ಯನಾ? ಬನ್ನಿ, ಇವತ್ತು ನಾವು ಅಂಥದೇ ಒಂದು ರೋಚಕ ಪಯಣ ಹೊರಡೋಣ. ಅಲ್ಲಿ ಪ್ರಾಚೀನ ಶಬ್ದಗಳು ಮತ್ತು ಆಧುನಿಕ ವಿಜ್ಞಾನ ಮುಖಾಮುಖಿಯಾಗುತ್ತೆ.
ಸರಿ, ಈ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಸಾವಿರಾರು ವರ್ಷಗಳಷ್ಟು ಹಳೆಯ ಶಬ್ದಗಳಿಗೆ ನಮ್ಮ ಇವತ್ತಿನ ಮೆದುಳನ್ನೇ ಬದಲಿಸೋ ಶಕ್ತಿ ಇರುತ್ತಾ? ಸಾಧ್ಯನಾ ಇದು? ಬನ್ನಿ, ಇವತ್ತಿನ ನಮ್ಮ ವಿಶ್ಲೇಷಣೆಯಲ್ಲಿ ಇದಕ್ಕೆ ಉತ್ತರ ಹುಡ್ಕೋಣ.
ನಮ್ಮ ಈ ಪಯಣದಲ್ಲಿ ಮೊದಲು ಪಠಣದಿಂದ ಮನಸ್ಸಿಗೆ ಸಿಗೋ ಶಾಂತಿಯ ಬಗ್ಗೆ ತಿಳಿದುಕೊಳ್ಳೋಣ. ಆಮೇಲೆ ಸಹಸ್ರನಾಮದ ಹಿನ್ನೆಲೆ, ಆ ಶಬ್ದಗಳಲ್ಲಿ ಅಡಗಿರೋ ಬ್ರಹ್ಮಾಂಡದ ಕಲ್ಪನೆ, ಅದರಲ್ಲಿರೋ ವೈಜ್ಞಾನಿಕ ಸಂಕೇತ ಮತ್ತು ಕೊನೆಗೆ ಇದೆಲ್ಲ ನಮ್ಮ ವಾಸ್ತವದ ಜೊತೆ ಹೇಗೆ ಹೊಂದಿಕೊಳ್ಳುತ್ತೆ ಅನ್ನೋದನ್ನ ನೋಡೋಣ. ಓಕೆ, ಮೊದಲು ವಿಜ್ಞಾನ ಏನ್ ಹೇಳುತ್ತೆ ಅನ್ನೋದ್ರಿಂದ ಶುರು ಮಾಡೋಣ. ಈ ಪಠಣ ಅಥವಾ chanting ಮಾಡೋದ್ರಿಂದ ನಮ್ಮ ಮೇಲೆ ಆಗೋ ಪರಿಣಾಮಗಳನ್ನ ವೈಜ್ಞಾನಿಕ ದೃಷ್ಟಿಯಿಂದ ನೋಡೋಣ. Vishnu Sahasranama ಪಠಣದ ಬಗ್ಗೆ ನಡೆಸಿದ ಒಂದು ನ್ಯೂರೋ ಸೈಕಾಲಜಿಕಲ್ ಸ್ಟಡಿಯಲ್ಲಿ ಭಾಗವಹಿಸಿದ ಒಬ್ಬರು ಹೇಳಿದ ಮಾತು ಇದು. ನೋಡಿ, ಇದು ಕೇವಲ ನಂಬಿಕೆಯಲ್ಲ, ಬದಲಾಗಿ ಸ್ವತಃ ಅನುಭವಕ್ಕೆ ಬಂದಿರೋ ಸತ್ಯ. ಈ ಥರದ ಅನುಭವಗಳೇ ಇದರ ಶಕ್ತಿಯನ್ನ ನಮಗೆ ತೋರಿಸುತ್ತೆ.
ಆ ಅಧ್ಯಯನದಿಂದ ಸಿಕ್ಕಿನ ಫೈಂಡಿಂಗ್ಸ್ ನಿಜಕ್ಕೂ ಆಸಕ್ತಿಕರವಾಗಿವೆ. ಪಠಣ ಮಾಡೋದ್ರಿಂದ ನಮ್ಮ ಭಾವನೆಗಳನ್ನ ಕಂಟ್ರೋಲ್ ಮಾಡೋದು, ಅಂದ್ರೆ ಎಮೋಷನಲ್ ರೆಗ್ಯುಲೇಷನ್ ಮತ್ತು ಸ್ಟ್ರೆಸ್ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಗಮನ ಅಂದ್ರೆ ಅಟೆನ್ಷನ್ ಮತ್ತು ಅರಿವು ಕೂಡ ಹೆಚ್ಚಾಗುತ್ತೆ. ಇದು ನಮ್ಮ ದೇಹ ಮತ್ತು ಮನಸ್ಸಿಗೆ ಒಟ್ಟಾರೆ ಒಂದು ರೀತಿಯಲ್ಲಿ ಆಳವಾದ ವಿಶ್ರಾಂತಿಯನ್ನು ನೀಡುತ್ತೆ.
ಹಾಗಾದ್ರೆ ಈ ಅದ್ಭುತ ಪರಿಣಾಮಗಳಿಗೆ ಕಾರಣ ಏನು? ಇಷ್ಟೊಂದು ಶಕ್ತಿಯುತವಾದ ಈ ಪಠಣದ ಮೂಲ ಯಾವುದು?
ಇದರ ಮೂಲ ಇರೋದು ವಿಷ್ಣು ಸಹಸ್ರನಾಮದಲ್ಲಿ. ಇದು ಕೇವಲ ಒಂದು ಪ್ರಾರ್ಥನಾ ಗೀತೆಯಲ್ಲ, ಇದು ಮಹಾಭಾರತದಂತಹ ಮಹಾಕಾವ್ಯದ ಒಂದು ಭಾಗ. ಇದಕ್ಕೆ ಸಾವಿರಾರು ವರ್ಷಗಳ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವಿದೆ.
ಸಹಸ್ರನಾಮ ಸಂಸ್ಕೃತದಲ್ಲಿ ಇದರ ಸರಳ ಅರ್ಥ ಸಾವಿರ ಹೆಸರುಗಳು ಅಂತ. ಇದು ವಿಷ್ಣುವಿನ 1000 ಹೆಸರುಗಳ ಪಟ್ಟಿ. ಆದರೆ ಇವು ನಿಜವಾಗ್ಲೂ ಬರೀ ಹೆಸರುಗಳಷ್ಟೇನಾ, ಅಥವಾ ಇದರ ಹಿಂದೆ ಇನ್ನೂ ಆಳವಾದ ಅರ್ಥ ಇದೆಯಾ?
ಬನ್ನಿ, ಈಗ ಇನ್ನೊಂದು ಹೆಜ್ಜೆ ಮುಂದೆ ಹೋಗೋಣ. ಈ ಸ್ತೋತ್ರದ ಮೇಲ್ಮೈಯನ್ನು ದಾಟಿ ಅದರ ಆಳದಲ್ಲಿ ಅಡಗಿರುವ ತತ್ವಶಾಸ್ತ್ರವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ.
ಇಲ್ಲಿಂದ ವಿಷಯ ನಿಜಕ್ಕೂ ಕುತೂಹಲಕಾರಿಯಾಗುತ್ತೆ. ಸಂಪ್ರದಾಯದ ಪ್ರಕಾರ ಈ ಪ್ರತಿಯೊಂದು ಹೆಸರು ಕೂಡ ಕೇವಲ ಒಂದು ಪದವಲ್ಲ, ಅದು ವಾಸ್ತವದ ಅಂದ್ರೆ ರಿಯಾಲಿಟಿಯ ಒಂದು ಗುಣವನ್ನ, ವಿಶ್ವದ ಒಂದು ನಿಯಮವನ್ನ ವಿವರಿಸುವ ಡೆಫಿನಿಷನ್ ಅಂತೆ.
ಉದಾಹರಣೆಗೆ ಎರಡನೇ ಹೆಸರನ್ನೇ ತೆಗೆದುಕೊಳ್ಳಿ, ವಿಷ್ಣುಹು. ಇದರರ್ಥ ಸರ್ವವ್ಯಾಪಿ ಅಥವಾ ಎಲ್ಲೆಡೆ ವ್ಯಾಪಿಸಿರುವುದು. ಇದು ಕೇವಲ ಒಂದು ಹೆಸರಲ್ಲ, ಇದು ಆಮ್ನಿಪ್ರೆಸೆನ್ಸ್ ಅನ್ನೋ ಒಂದು ದೊಡ್ಡ ತಾತ್ವಿಕ ಪರಿಕಲ್ಪನೆ.
ಅದೇ ರೀತಿ 123ನೇ ಹೆಸರು ಸರ್ವಗಃ, ಅಂದ್ರೆ ಎಲ್ಲೆಡೆಗೆ ಹೋಗಿರುವವನು. ಇದು ಕೂಡ ಅದೇ ಸರ್ವವ್ಯಾಪಿತ್ವದ ಕಲ್ಪನೆಯನ್ನೇ ಇನ್ನೊಂದು ರೀತಿಯಲ್ಲಿ ಹೇಳುತ್ತೆ. ಬೇರೆ ಬೇರೆ ಹೆಸರುಗಳು ಒಂದೇ ರೀತಿಯ ಭವ್ಯವಾದ ವಿಚಾರಗಳನ್ನ ಹೇಗೆ ವಿವರಿಸ್ತವೆ ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ.
ಇನ್ನು 437ನೇ ಹೆಸರು ಅಭೂಹ್, ಅಂದ್ರೆ ಹುಟ್ಟು ಇಲ್ಲದವನು ಅಂತ. ಇದು ಕಾಲಾತೀತ ಅಂದ್ರೆ ಟೈಮ್ಲೆಸ್ ಮತ್ತು ಶಾಶ್ವತ ಅಸ್ತಿತ್ವದ ಪರಿಕಲ್ಪನೆಯನ್ನ ನಮ್ಮ ಮುಂದಿಡುತ್ತೆ. ಇದರಿಂದ ಆ ತಾತ್ವಿಕ ಅಡಿಪಾಯ ಇನ್ನಷ್ಟು ಗಟ್ಟಿಯಾಗುತ್ತೆ. ಈಗ ನಾವು ಈ ವಿಶ್ಲೇಷಣೆಯ ಅತ್ಯಂತ ರೋಚಕ ಘಟ್ಟಕ್ಕೆ ಬಂದಿದ್ದೇವೆ. ಇಲ್ಲಿಂದ ನಮ್ಮ ನೋಡೋ ದೃಷ್ಟಿಕೋನವೇ ಸಂಪೂರ್ಣವಾಗಿ ಬದಲಾಗಬಹುದು. ಈ ಒಂದು ಪ್ರಶ್ನೆ ನಮ್ಮನ್ನು ತತ್ವಶಾಸ್ತ್ರದ ಲೋಕದಿಂದ ವಿಜ್ಞಾನದ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೆ. ಈ ಹೆಸರುಗಳು ಬರೀ ಆಧ್ಯಾತ್ಮಿಕ ಪರಿಕಲ್ಪನೆಗಳಷ್ಟೇನಾ ಅಥವಾ ಇದಕ್ಕೂ ಮೀರಿದ್ದೇನಾದ್ರೂ ಇದೆಯಾ? ಹೌದು, ಒಂದು ಇತ್ತೀಚಿನ ಸಿದ್ಧಾಂತ ಹೇಳೋದು ಇದನ್ನೇ. ಈ ಹೆಸರುಗಳು ಕೇವಲ ಮೆಟಾಫಿಸಿಕಲ್ ಐಡಿಯಾಗಳಲ್ಲ, ಬದಲಾಗಿ ಅಡ್ವಾನ್ಸ್ಡ್ ಸೈನ್ಸ್ನ ಒಂದು ಎನ್ಕ್ರಿಪ್ಟೆಡ್ ಕೋಡ್ ವರ್ಡ್ಸ್ ಇರಬಹುದು ಅಂತ. ಅಂದ್ರೆ ಬ್ರಹ್ಮಾಂಡದ ಬಗ್ಗೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಜ್ಞಾನದ ಒಂದು ಗುಪ್ತ ಭಾಷೆ. ಈ ಟೇಬಲ್ ನೋಡಿ, ಇದು ನಿಜಕ್ಕೂ ಮೈಜುಮ್ಮೆನಿಸುತ್ತೆ. ಅಣು ಅನ್ನೋ ಪದ ನೇರವಾಗಿ ಅಟಾಮಿಕ್ ಥಿಯೋರಿಗೆ, ಸೂಕ್ಷ್ಮಃ ಅನ್ನೋದು ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ಗೆ ಮತ್ತು ವಿಸ್ತಾರಃ ಅನ್ನೋದು ಎಕ್ಸ್ಪ್ಯಾಂಡಿಂಗ್ ಯೂನಿವರ್ಸ್ ಅಥವಾ ಬಾಹ್ಯಾಕಾಶದ ವಿಸ್ತರಣೆಗೆ ಹೊಂದಿಕೆಯಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ವಿಶ್ವರೇತಃ ಅಂದ್ರೆ ವಿಶ್ವದ ಬೀಜ. ಇದು ಬಿಗ್ ಬ್ಯಾಂಗಿಂತ ಮೊದಲು ಎಲ್ಲವೂ ಒಂದೇ ಬಿಂದುವಿನಲ್ಲಿ ಅಡಗಿತ್ತು ಅನ್ನೋ ಸಿಂಗ್ಯುಲಾರಿಟಿ ಪರಿಕಲ್ಪನೆಗೆ ಎಷ್ಟು ಹತ್ತಿರವಾಗಿದೆ ನೋಡಿ. ಪ್ರಾಚೀನ ಪದಗಳು ಮತ್ತು ಮಾಡರ್ನ್ ಫಿಸಿಕ್ಸ್ ನಡುವೆ ಇಂತಹ ನೇರವಾದ ಹೋಲಿಕೆ ನಿಜಕ್ಕೂ ಬೆರಗು ಮೂಡಿಸುತ್ತೆ.
ಸರಿ, ಈ ಬ್ರಹ್ಮಾಂಡದ ದೊಡ್ಡ ದೊಡ್ಡ ಪರಿಕಲ್ಪನೆಗಳಿಂದ ಮತ್ತೆ ನಮ್ಮ ವೈಯಕ್ತಿಕ ಅನುಭವಕ್ಕೆ ವಾಪಸ್ ಬರೋಣ. ಈ ಜ್ಞಾನದಿಂದ ನಮ್ಗೇನು ಪ್ರಯೋಜನ?
ಹೀಗೆ ಯೋಚನೆ ಮಾಡಿ. ನಮ್ಮ ನರಮಂಡಲ ಅಥವಾ ನರ್ವಸ್ ಸಿಸ್ಟಮ್ ಅನ್ನೋದು ಒಂದು ಸುಂದರವಾದ ಸಂಗೀತ ವಾದ್ಯದ ಹಾಗೆ. ಅದನ್ನ ಪರ್ಫೆಕ್ಟ್ ಆಗಿ ಟ್ಯೂನ್ ಮಾಡಲಾಗಿದೆ. ಆದರೆ ಇವತ್ತಿನ ಜೀವನದ ಒತ್ತಡ, ಗದ್ದಲದಿಂದ ಆ ಟ್ಯೂನಿಂಗ್ ಹಾಳಾಗಿ ಅಪಶ್ರುತಿ ಉಂಟಾಗಿದೆ.
ಹಾಗಾದ್ರೆ ಈ ಪಠಣ ಒಂದು ಟ್ಯೂನಿಂಗ್ ಫೋರ್ಕ್ ಥರ ಕೆಲಸ ಮಾಡುತ್ತೆ. ಅದು ನಮ್ಮ ಶರೀರವನ್ನು ಮತ್ತೆ ಸರಿಯಾದ ಶ್ರುತಿಗೆ ತರುತ್ತೆ. ಇದು ವೈಜ್ಞಾನಿಕವಾಗಿ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಮೊದಲನೆಯದಾಗಿ ಸಂಸ್ಕೃತದ ಮ್ ನಂಥ Anusvara ಧ್ವನಿಗಳು ನಮ್ಮ ಗಂಟಲಲ್ಲಿ ಕಂಪನಗಳನ್ನು ಸೃಷ್ಟಿಸಿ ನೇರವಾಗಿ ನಮ್ಮ Vagus Nerve ಸ್ಟಿಮ್ಯುಲೇಟ್ ಮಾಡುತ್ತವೆ. ಈ ನರ ನಮ್ಮ ದೇಹದ ರೆಸ್ಟ್ ಅಂಡ್ ಡೈಜೆಸ್ಟ್ ಸಿಸ್ಟಮ್ನ ಮುಖ್ಯ ಭಾಗ. ಇದನ್ನ ಉತ್ತೇಜಿಸಿದಾಗ ಒತ್ತಡದ ಫೈಟ್ ಆರ್ ಫ್ಲೈಟ್ ರೆಸ್ಪಾನ್ಸ್ ಕಡಿಮೆಯಾಗಿ ದೇಹ ಶಾಂತವಾಗುತ್ತೆ. ಎರಡನೆಯದಾಗಿ, ಈ ಲಯಬದ್ಧ ಪಠಣ ನಮ್ಮ ಮೆದುಳಿನ ತರಂಗಗಳನ್ನು ಆಳವಾದ ವಿಶ್ರಾಂತಿ ಮತ್ತು ಸೃಜನಶೀಲತೆಯ ಆಲ್ಫಾ ಮತ್ತು ಥೀಟಾ ಸ್ಥಿತಿಗಳಿಗೆ ಕೊಂಡೊಯ್ಯುತ್ತೆ. ಮೂರನೆಯದಾಗಿ, cymatics ಅನ್ನೋ ವಿಜ್ಞಾನದ ಪ್ರಕಾರ ಶಬ್ದದ ಕ್ರಮಬದ್ಧ ಕಂಪನಗಳು ನಮ್ಮ ಶರೀರದ ಅಸ್ತವ್ಯಸ್ತಗೊಂಡ ಕಂಪನಗಳನ್ನು ಸರಿಪಡಿಸಿ ಆರೋಗ್ಯಕರ ಸಾಮರಸ್ಯವನ್ನ ಮರುಸ್ಥಾಪಿಸುತ್ತೆ. ಕೊನೆಯದಾಗಿ, ಇದು ಕೇವಲ ತಾತ್ಕಾಲಿಕವಲ್ಲ. ನಿಯಮಿತ ಅಭ್ಯಾಸದಿಂದ ಮೆದುಳಿನಲ್ಲಿ ನೆನಪಿನ ಶಕ್ತಿ ಮತ್ತು ಗಮನಕ್ಕೆ ಕಾರಣವಾದ ಗ್ರೇ ಮ್ಯಾಟರ್ ಹೆಚ್ಚಾಗುತ್ತೆ ಅಂತ MRI ಸ್ಕ್ಯಾನ್ಗಳು ಸಾಬೀತು ಮಾಡಿವೆ.
ಸೊ ನಾವು ಇವತ್ತು ಎಲ್ಲಿಂದ ಎಲ್ಲಿಗೆ ಬಂದಿದ್ದೇವೆ ಅಂತ ಒಮ್ಮೆ ನೋಡೋಣ. ವೈಯಕ್ತಿಕ ಶಾಂತಿಯ ಅನುಭವದಿಂದ ಶುರು ಮಾಡಿ, ಒಂದು ಪ್ರಾಚೀನ ಸಂಪ್ರದಾಯದ ಒಳಗೆ ಹೊಕ್ಕು ಅದರ ತತ್ವಶಾಸ್ತ್ರವನ್ನ ಅರ್ಥ ಮಾಡಿಕೊಂಡು, ಕೊನೆಗೆ ಅದರಲ್ಲಿ ಅಡಗಿರಬಹುದಾದ ಒಂದು ವೈಜ್ಞಾನಿಕ ಕೋಡನ್ನೇ ಪತ್ತೆ ಹಚ್ಚಿದ್ದೇವೆ.
ಕೊನೆಯದಾಗಿ ಈ ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಈ ಪ್ರಾಚೀನ ಗ್ರಂಥಗಳು ಕೇವಲ ಧಾರ್ಮಿಕ ನಂಬಿಕೆಗಳ ಸಂಗ್ರಹವೇ ಅಥವಾ ಅವು ನಾವು ಮರೆತುಬಿಟ್ಟಿರುವ ಒಂದು ಮಹಾನ್ ವಿಜ್ಞಾನದ ಪುಸ್ತಕಗಳೇ? ಯೋಚಿಸಿ.